ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ತಮಗೆಲ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಸಾಮಾನ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಮೇಲೆ ಸಾಮಾನ್ಯವಾಗಿ ಶತ್ರುಗಳ ಪ್ರಭಾವದಿಂದಾಗಿ ಈ ಮಾಟ ಮಂತ್ರ ತಂತ್ರ ಪ್ರಭಾವಗಳಾಗಿರ್ತದೆ. ಅಥವಾ ಸಾಮಾನ್ಯವಾಗಿ ನೀವು ನೋಡ್ತಾ ಇರ್ತೀರ, ಹಾದಿ ಬೀದಿಗಳಲ್ಲಿ ನಾಲ್ಕು ದಾರಿ ಸೇರುವಂತಹ ಜಾಗದಲ್ಲಿ ಏನೇನೋ ತಂತ್ರಗಳನ್ನು ಮಾಡಿ ಹಾಕಿರ್ತಾರೆ. ಅದನ್ನು ನೀವು ಓಡಾಡಬೇಕಾದ್ರೆ ತಿಳಿದು ತಿಳಿದೆ ನೋಡದೆ ಮಾಡದೆ ತಿರುಗಾಡಿರ್ತೀರ. ಮತ್ತು ಕೆಲವೊಂದು ನಿರ್ಜಲ ಪ್ರದೇಶಗಳಲ್ಲಿ ಒಬ್ಬೊಬ್ಬರೇ ಒಂಟೊಂಟಿಯಾಗಿ ಓಡಾಡಿರ್ತೀರ. ಸೊ ಕೆಲವೊಂದು ಬಾರಿ ಈ ಒಂದು ತಂತ್ರ ಪ್ರಭಾವಗಳಿಗೆ ಈ ವಾಮಾಚಾರ, ಕೃತ್ರಿಮ ಪ್ರಭಾವ, ದುಷ್ಟಶಕ್ತಿಯ ಆವಾಹನೆ ಇಂಥದ್ದನ್ನೆಲ್ಲ ನಿಮ್ಮ ಒಂದು ಮನೆ ಅಥವಾ ಕುಟುಂಬದ ಸದಸ್ಯರಿಗೆ ಯಾರೋ ಒಬ್ಬರಿಗೆ ಯಾವುದೋ ರೀತಿಯಿಂದ ಆಗಿದೆ ಅನ್ನುವಂಥದ್ದಾದರೆ, ಸೊ ಇದರಿಂದ ಮುಕ್ತಿಯನ್ನು ಯಾವ ರೀತಿ ಹೊಂದ್ಬೋದು? ಈ ಪ್ರಭಾವಕ್ಕೆ ಒಳಗಾಗಿ ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ನಾಶ ಆಗಿದ್ದು, ಮತ್ತು ಇದನ್ನು ದೂರ ಮಾಡಿಕೊಳ್ಳೋದಕ್ಕೋಸ್ಕರ ನೀವು ಕಂಡ ಕಂಡ ದೇವರಿಗೆ ಅಥವಾ ನಿಮ್ಮ ಕುಲ ದೈವ ದೇವರುಗಳಿಗೆ ಪೂಜಾ ಪುನಸ್ಕಾರಿ, ಹೋಮ ಹವನ ಇತ್ಯಾದಿಗಳನ್ನು ಮಾಡಿಕೊಂಡು ಆರ್ಥಿಕ ನಷ್ಟವನ್ನು ಹೊಂದಿಕೊಂಡು ಇವತ್ತು ನಿಮ್ಮ ಏಳಿಗೆ ಆಗದೇ ಇರೋ ರೀತಿಯಲ್ಲಿ ನಿಮ್ಮನ್ನು ಬಂಧಿಸಿದಾರ, ಅಥವಾ ನಿಮ್ಮ ಮನೆಯ ದೈವ ಬಲಗಳನ್ನು ನಿಮಗೆ ಸಿಗದೇ ಇರೋ ರೀತಿ ದೈವ ದೇವರುಗಳಿಗೆ ಬಂಧನ ಮಾಡಿದಾರ. ನನಗೆ ಸಾಮಾನ್ಯವಾಗಿ ಬರ್ತಾರೆ ಭಕ್ತರು, ಗುರುಗಳೇ ನಾವು ನಮ್ಮ ಪಾಡಿಗೆ ನಾವಿದ್ರೂ ನಮ್ಮ ಕುಟುಂಬದವರು ನಮ್ಮ ಮೇಲೆ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ, ನಾವು ಅಭಿವೃದ್ಧಿ ಆಗಬಾರ್ದು ಅನ್ನೋದೇ ಉದ್ದೇಶ, ಮತ್ತು ನಮ್ಮ ಆಸ್ತಿಯನ್ನು ಅವ್ರು ಪಡ್ಕೋಬೇಕನ್ನುವಂಥದ್ದು ಉದ್ದೇಶ ಆಗಿದೆ. ಅವರು ಮಾಡುವಂಥ ದಿನಂಪ್ರತಿ ಮಾಡುವಂಥ ನೋಡಿ ಏನಾಗ್ತದೆ, ಕೆಲವೊಂದು ಬಾರಿ ಮನೆ ಮುಂದೆನೇ ತೊಗೊಂಬಂದು ಲಿಂಬೆಹಣ್ಣು ಎಸೆದ್ಬಿಡ್ತಾರೆ, ಅಥವಾ ಮನೆ ಮುಂದೆನೇ ಏನೋ ಒಂದು ಕೃತ್ರಿಮ ರೀತಿಯಲ್ಲಿ ಉಗ್ರ ರೂಪದಲ್ಲಿ ಪಕ್ಷಿ ಪ್ರಾಣಿಗಳ ಒಂದಷ್ಟು ರಕ್ತ ಅಥವಾ ಕ್ರೂರವಾದಂತಹ ಒಂದು ವ್ಯವಸ್ಥೆಯನ್ನು ಮಾಡೋಗ್ಬಿಟ್ಟಿರ್ತಾರೆ. ಮನೆ ಮುಂದೆನೇ ತೊಗೊಂಬಂದು ಎಸೆದ್ಬಿಡ್ತಾರೆ, ಜಮೀನಲ್ಲಿ ಹಾಕ್ಬಿಟ್ಟಿರ್ತಾರೆ, ಇಲ್ಲ ಸೈಟಲ್ಲಿ ಹಾಕಿರ್ತಾರೆ. ಸೊ ಹೀಗೆ ಈ ರೀತಿಯೆಲ್ಲ ಹಾಕ್ಬಿಟ್ಟು ವ್ಯಕ್ತಿಯ ಜೀವನದ ಜೊತೆಗೆ ಆಟ ಆಡ್ತಾ ಇರ್ತಾರೆ. ಸಾಮಾನ್ಯವಾಗಿ ಅವರ ಉದ್ದೇಶ ನೀವು ಅಭಿವೃದ್ಧಿ ಆಗಬಾರ್ದು, ಪ್ರಗತಿಯನ್ನು ಕಾಣಬಾರ್ದು, ಜೊತೆಗೆ ನಿಮ್ಮದ್ರಿಂದ ಏನಿದೆ ಅದನ್ನು ಅವರು ಪಡ್ಕೋಬೇಕು, ಅಥವಾ ನೀವು ಸೋತು ಶರಣಾಗತರಾಗಿ ಅವ್ರ ಕಾಲಿಗೆ ದಾಸರಾಗಬೇಕನ್ನುವಂಥದ್ದು ಉದ್ದೇಶ ಆಗಿದೆ. ಸೊ ಹೀಗೆ ಎಷ್ಟೋ ಕುಟುಂಬಗಳು ಇವತ್ತು ನಾಶವಾಗಿರ್ತಕ್ಕಂಥದ್ದು ನಾವು ಕಣ್ಣಾರೆ ಕಂಡಿದ್ದೇವೆ. ನೋಡಿ, ಈ ಮಾಟ ಮಂತ್ರ, ಈ ಕೃತ್ರಿಮ ದುಷ್ಟಶಕ್ತಿ ಪ್ರಭಾವಗಳು ಸಾಮಾನ್ಯವಾಗಿ ಸುಮ್ಮನೆ ಅದಾಗದೆ ಯಾರ ಮೇಲೂ ಕೂಡ ಹೋಗುವಂಥದ್ದಲ್ಲ.
ಒಂದು ವ್ಯಕ್ತಿಯನ್ನು ದ್ವೇಷಿಸ್ತಾ ಇದ್ದಾಗ ಅವನಿಗೆ ನೇರವಾಗಿ ಅವನ ಮೇಲೆ ಯಾವುದೇ ರೀತಿಯಾದಂತಹ ವಿಚಾರಗಳನ್ನು ಮಾಡೋಕ್ಕಾಗದೆ ಅಸಹಾಯಕ ಸ್ಥಿತಿಲಿದ್ದವನು ಈ ರೀತಿ ವಾಮ ಮಾರ್ಗವನ್ನು ಹಿಡಿದು ಅವನಿಗೆ ತೊಂದರೆ ಕೊಡ್ತಾನೆ. ಜೊತೆಗೆ ಅವರ ಕುಟುಂಬದಲ್ಲಿ ಯಾರಾದರೂ ಅನಿರೀಕ್ಷಿತ ಆಘಾತ, ಅಪಘಾತಗಳಿಂದ ಅಥವಾ ಯಾವುದೋ ಒಂದು ದೊಡ್ಡ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ಅಥವಾ ಮನ ನೊಂದು ಸ್ವತಃ ಯಾವುದಾದ್ರೂ ಒಂದು ರೀತಿಯಲ್ಲಿ ಅತೃಪ್ತರಾಗಿದ್ದರೆ ಕಾಲವಾಗಿದ್ದು ಅಂತಹವರ ಒಂದು ವಿಶೇಷವಾದಂತಹ ಆತ್ಮ ಅದು ದುಷ್ಟ ಶಕ್ತಿಯಾಗಿ ಅಥವಾ ಶಕವಾಗಿ ಕುಟುಂಬದ ಸದಸ್ಯರನ್ನು ಆವರಿಸ್ಕೊಂಡಿರ್ತದೆ. ಸೊ ಮತ್ತೊಂದು ರೀತಿಯಲ್ಲಿ ಕೃತಿಮ ಅಂತಂದರೆ ಅವ್ರಿಗೆ ವಿಕೃತವಾದಂತಹ ದ್ವೇಷ ಆಗಿರ್ತದೆ. ಸೊ ಅವರು ಈ ಬದುಕಲೇಬಾರ್ದು, ಅವರ ಜೀವನದಲ್ಲಿ ನಾಶ ಆಗೋಗ್ಬೇಕು ಅವರು ಅನ್ನುವಂತಹ ವ್ಯಕ್ತಿತ್ವಕ್ಕೆ ಬಂದಿರ್ತಾರೆ. ಈ ಥರದ ಒಂದು ದ್ವೇಷ ಭಾವನೆಗಳಿಂದಲೇ ಪ್ರಭಾವಗಳು ವ್ಯಕ್ತಿ ಮೇಲೆ ಬೀಳಲಿಕ್ಕೆ ಸಾಧ್ಯ ಹೊರತು ಸುಖ ಸುಮ್ಮನೆ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಯಾವಾಗ ಈ ಮಾಟ ಮಂತ್ರ ತಂತ್ರಗಳಿಗೆ ಒಳಗಾಗ್ಬಿಡ್ತಾನೆ ವ್ಯಕ್ತಿ, ಆಗ ಅವನಲ್ಲಿರ್ತಕ್ಕಂತಹ ಯೋಗಗಳು ಸಹ ನಾಶವಾಗೋಗ್ತದೆ. ನೋಡಿ, ಪಾಪ ಅವನಿಗೆ ಅದ್ಭುತವಾದಂತಹ ಗ್ರಹಗಳ ಯೋಗ ಇರ್ತದೆ, ಅವನ ಜೀವನದಲ್ಲಿ ಚೆನ್ನಾಗಿ ನಡೀತಾ ಇರ್ತದೆ, ಅವನಿಗೆ ವಿಶೇಷವಾಗಿ ಗುರುಬಲ, ಶುಕ್ರಭುಕ್ತಿ ತುಂಬ ಅದ್ಭುತವಾದಂತಹ ಯೋಗಗಳು ಕ್ರಿಯೇಟ್ ಆಗಿರ್ತದೆ, ಪಂಚಮಹಾಪುರುಷ ಯೋಗಗಳೆಲ್ಲ ಇರ್ತದೆ ಅವರಿಗೆ. ಸೊ ಆ ವ್ಯಕ್ತಿಗಳು ಇವತ್ತು ನಮ್ಮ ಜಾತಕನ ನೋಡ್ತಾ ಇರ್ತಾರೆ, ನಮಗೆಲ್ಲ ಚೆನ್ನಾಗಿದೆ ಅಲ್ಲ ಗುರುಗಳೇ, ಆದರೂ ನಮ್ಗೆ ಯಾಕೆ ತೊಂದರೆಗಳು ಬರ್ತಾ ಇದೆ ಅಂತ. ಬಟ್ ತೊಂದರೆಗಳು ಯಾವ ರೀತಿಯಲ್ಲಿ ಬಂದಿರ್ತದೆ, ಮಾನವ ಅಧಿಕೃತವಾಗಿ ನಿಮಗೆ ನಾನಾ ಮೂಲಗಳಿಂದ ವಾಮಾಚಾರ ಅಥವಾ ತಂತ್ರ ಪ್ರಭಾವಗಳಿಂದ ತೊಂದರೆ ಕೊಡ್ತಾ ಇರ್ತಾನೆ. ಸೊ ಇದರಿಂದಾಗಿ ನಿಮ್ಮ ಬಲಾಬಲಗಳೆಲ್ಲ ಕುಗ್ಗೋಗ್ಬಿಟ್ಟಿರುತ್ತೆ. ಸೊ ನೀವು ಏನಾಗ್ತದೆ, ನಿಮ್ಮ ದನಕನಕಗಳು ವ್ಯಯ ಆಗ್ತಾ ಇರುತ್ತೆ, ಅಂದ್ಕೊಂಡಂತಹ ಕಾರ್ಯಗಳಲ್ಲಿ ವಿಫಲತೆಗಳು ಹೆಚ್ಚಾಗ್ತಾ ಇರುತ್ತೆ, ಆರ್ಥಿಕ ನಷ್ಟಕ್ಕೆ ಗುರಿ ಆಗ್ತಾ ಇರ್ತೀರ, ಮತ್ತು ವಿಪರೀತ ಸಾಲಬಾಧೆ ಹೆಚ್ಚಾಗ್ತಾ ಇರುತ್ತೆ. ದಿನೇ ದಿನೇ ಸಾಲಬಾಧೆ, ದುಡ್ದಿದ್ದು ಕೈಯಲ್ಲಿ ನಿಲ್ತಾ ಇರಲ್ಲ, ಸಾವಿರ ದುಡಿದ್ರು ಸಂದೆಗ್ಲಾಯ, ಹೀಗಾಗ್ತಾ ಇರ್ತದೆ. ಮತ್ತು ನಿಮ್ಮ ಎದುರಾಳಿಗಳನ್ನು ನೀವು ಎದುರಿಸಲಿಕ್ಕೆ ನಿಮಗೆ ಧೈರ್ಯನೇ ಇರುವುದಿಲ್ಲ. ಈ ಥರದ ಸಂಕಷ್ಟಗಳನ್ನು ನೀವು ಕೂರ್ತಾ ಇರ್ತೀರ. ಹೀಗಿದ್ದ ಪಕ್ಷದಲ್ಲಿ ಇಡೀ ಕುಟುಂಬ ವಾಮ ಮಾರ್ಗಗಳಿಗೆ ಬಲಿಯಾಗ್ತಾ ಇದೆ ಅನ್ನುವಂತಹ ಪಕ್ಷದಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ? ನೋಡಿ, ನಮ್ಮ ತಂತ್ರಶಾಸ್ತ್ರಗಳಲ್ಲಿ ಅಥವಾ ವಿಶೇಷವಾಗಿ ನಾವು ಮಾಡುವಂತಹ ಪೂಜಾ ಕಾರ್ಯಗಳಲ್ಲಿ ಎಲ್ಲವೂ ಸಾಧ್ಯ ಇದೆ. ನೋಡಿ, ತಂತ್ರಶಾಸ್ತ್ರಗಳಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಜೊತೆಗೆ ಒಂದು ಈ ಒಂದು ಪರಿಹಾರ ಕ್ರಮಗಳಂತ ಏನು ಹೇಳ್ತೀವಿ, ಮಂತ್ರ ಸ್ವರೂಪವಾಗಿ ಬರ್ಬೋದು, ತಂತ್ರ ಸ್ವರೂಪವಾಗಿ ಬರ್ಬೋದು, ಅಥವಾ ಒಂದು ಸದಾಚಾರಯುಕ್ತವಾದಂತಹ ಪೂಜಾ ಕಾರ್ಯಗಳಲ್ಲಿ ಬರ್ಬೋದು. ಬಟ್ ನೀವು ಯಾವುದನ್ನೇ ಮಾಡಿದ್ರೂ ಕೂಡ ಅದರಲ್ಲಿ ಪರಿಪೂರ್ಣವಾದಂತಹ ಶ್ರದ್ಧಾ, ಭಕ್ತಿ, ನಂಬಿಕೆ.
ನೋಡಿ, ಈ ಒಂದು ವಾಮಕ್ಕೆ ಒಳಗಾಗಿರ್ತಕ್ಕಂಥವ್ರು, ಮಾಟ ತಂತ್ರ ಪ್ರಭಾವಗಳಿಗೆ ಒಳಗಾಗಿರ್ತಕ್ಕಂಥವರ ಕುಟುಂಬ, ಮನೆ ವ್ಯವಸ್ಥೆ ಹೇಗಾಗಿರ್ತದೆ? ವ್ಯಾಪಾರದಲ್ಲಿ ನಷ್ಟ, ಮನೆಯಲ್ಲಿರೋರು ಮಾತು ಕೇಳ್ತಾ ಇರಲ್ಲ, ಮತ್ತು ಎಲ್ಲೂ ಹೋದರೂ ಅವರನ್ನು ಗೌರವಿಸ್ತಾ ಇರಲ್ಲ, ಅವರ ಘನತೆಗೆ ಕುತ್ತಾಗ್ತಾ ಇರ್ತದೆ. ಜೊತೆಗೆ ಆಹಾರದ ಮೇಲೆ ಆಸಕ್ತಿ ಬರ್ತಾ ಇರಲ್ಲ, ವೇಷಭೂಷಣಗಳ ಮೇಲೆ ಅರಿವಿರಲ್ಲ, ದಟ್ಟ ದರಿದ್ರ ಅಂತಕ್ಕಂಥದ್ದು ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಸೊ ಇಂತಹ ಸಂದರ್ಭಗಳಲ್ಲಿ ಮಾಡಬೇಕಾಗಿರ್ತಕ್ಕಂತಹ ತಂತ್ರಗಳಿಷ್ಟೇ. ನೋಡಿ ವೀಕ್ಷಕರೇ, ಬಹಳ ಒಂದು ವಿಶೇಷವಾದಂತಹ ಒಂದು ಮಂತ್ರ ಸ್ವರೂಪ ಆಗಿರ್ತದೆ ಇದು. ಈ ಮಂತ್ರ ಸ್ವರೂಪವನ್ನು ನೀವು ಅನುಸರಿಸೋದ್ರಿಂದ ತುಂಬ ಒಳ್ಳೆಯದಾಗ್ತದೆ. ಈ ಮಂತ್ರವನ್ನು ನೋಟ್ ಮಾಡ್ಕೊಳ್ಳಿ ಅಥವಾ ಈ ಮಂತ್ರವನ್ನು ಸೂಕ್ಷ್ಮವಾಗಿ ನೀವು ಕೇಳ್ಕೊಳ್ಳಿ. ಈ ರೀತಿಯಾಗಿ ಈ ಮಂತ್ರವನ್ನು ನೀವು ಪಠಣೆಯನ್ನು ಮಾಡಿದ್ದೇ ಆದರೆ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ. ನೋಡಿ, ಈ ಮಂತ್ರ ಮಾಟ ಮಂತ್ರ ತಂತ್ರ ಪ್ರಭಾವಗಳಿಂದ ಸಂಪೂರ್ಣ ಮುಕ್ತಿಯನ್ನು ಕೊಡುವಂತಹ ಮಂತ್ರ ಆಗಿರ್ತದೆ. ಅಷ್ಟು ಶಕ್ತಿಶಾಲಿಯಾದಂತಹ ಮಂತ್ರ ಇದಾಗಿರ್ತದೆ. ಈ ಶಕ್ತಿಶಾಲಿಯುತವಂಥ ಮಂತ್ರವನ್ನು ನೀವು ಶ್ರದ್ಧಾಪೂರ್ವಕವಾಗಿ ಶುಚಿಭೂತರಾಗಿ ಭಕ್ತಿಯಿಂದ ನೀವು ಪಠಣೆ ಮಾಡಿದ್ದೇ ಆದರೆ, ನೋಡಿ, ಈ ಮಂತ್ರಗಳನ್ನು ಈ ವಾಮ ಮಾರ್ಗಕ್ಕೆ, ಈ ವಾಮಾಚಾರ ಮಾಟ ಮಂತ್ರಕ್ಕೆ ಒಳಗಾಗಿರುವಂಥವ್ರು ಇಷ್ಟೇ ಸಾರಿ ಪಠನೆ ಮಾಡಬೇಕು ಅಂತಕ್ಕಂಥದ್ದಿಲ್ಲ. ನಿಮ್ಮ ಶಕ್ತಿ ಅನುಸಾರ ನೀವು ಪಠನೆ ಮಾಡಿ. ಆದರೆ ಮನಸ್ಸಲ್ಲಿ ನಿರ್ಮಲವಾದಂತಹ ಚಿತ್ತವನ್ನು ಇಟ್ಕೊಂಡು, ಆಯಿತಾ, ಶ್ರದ್ಧಾಪೂರ್ವಕವಾಗಿ ಭಕ್ತಿಯಿಂದ ನೀವು ಇದನ್ನು ಮಂತ್ರವನ್ನು ಪಠನೆ ಮಾಡಬೇಕಾಗ್ತದೆ. ಏನಪ್ಪ ಮಂತ್ರ ಅಂತಕ್ಕಂಥದ್ದು ನೋಡಿ, ಮಂತ್ರ ಸ್ವರೂಪ ಹೀಗಿರುವಂಥದ್ದು. ಸೂಕ್ಷ್ಮವಾಗಿ ಮಂತ್ರವನ್ನು ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಮಂತ್ರ ಸ್ವರೂಪ ಹೀಗಿದೆ. ಓಂ ನಮೋ ಭಗವತೆ ಪಂಚವದನಾಯ ಮಹಾಬಲ ಪ್ರಚಂಡಾಯ ಮಹಾಭೀಮ ಪರಾಕ್ರಮಾಯ ಸಕಲ ಬ್ರಹ್ಮಾಂಡ ನಾಯಕಾಯ ಸಕಲ ಭೂತ ಪ್ರೇತ ಪಿಶಾಚಿ ಶಾಕಿಣಿ ಢಾಕಿಣಿ ಯಕ್ಷಿಣಿ ಪೂತನ ಮಹಾಮಾರಿ ಸಕಲ ವಿಘ್ನ ನಿವಾರಣಾಯ ಸಕಲ ಶತ್ರು ಸಂಹಾರಣಾಯ ಸ್ವಾಹ. ನೋಡಿ, ಬಹಳ ಅದ್ಭುತವಾದಂಥ ಮಂತ್ರ. ಈ ಮಂತ್ರ ಸ್ವಲ್ಪ ಲೆಂತ್ ಆಗಿರೋದ್ರಿಂದ ನಿಮಗೆ ಕಷ್ಟ ಅನಿಸಿದರೆ, ಗುರುಗಳೇ ಇದು ತುಂಬ ಲೆಂತ್ ಇದೆ, ನಮ್ಮ ಕೈಯಲ್ಲಿ ಹೇಳಲಿಕ್ಕಾಗೋದಿಲ್ಲ ಅನ್ನುವಂಥದ್ದು, ಇದು ನಿಮಗೆ ಕಷ್ಟ ಅನಿಸಿದರೆ ಅದರ ಪರ್ಯಾರ್ಥವಾಗಿ ಇನ್ನೊಂದು ಸುಲಭವಾದಂಥ ಒಂದು ಸಣ್ಣ ಮಂತ್ರವನ್ನು ಹೇಳ್ಕೊಡ್ತೀನಿ. ಅರ್ಥ ಆಗ್ತಿದೆ? ಅದು ಬಹಳ ವಿಶೇಷವಾದಂತಹ ಮಂತ್ರ, ಜೊತೆಗೆ ವಜ್ರಕಾಯನ ಒಂದು ಅದ್ಭುತವಾದಂಥ ಮಂತ್ರ ಆಗಿರ್ತದೆ. ಏನಪ್ಪ ಅಂತಂದರೆ, ಓಂ ಆಂಜನೇಯಾಯ ವಿದ್ಮಹೆ ಮಹಾಬಲಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಇಷ್ಟೇ. ನೀವು ಕುಂತಲ್ಲಿ ನಿಂತಲ್ಲಿ ಹೋದ ಕಡೆ ಬಂದ ಕಡೆ ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರಾರ್ಥನೆಯನ್ನು ಸಲ್ಲಿಸಿ ಸಾಕು. ನಿಮ್ಮ ಮೇಲೆ ಆಗಿರ್ತಕ್ಕಂಥ ಮಾಟ ಮಂತ್ರ ತಂತ್ರ ಕೃತಿಮ ದುಷ್ಟ ಪ್ರಭಾವ ಗಾಳಿ ಶಕ ಇವೆಲ್ಲವೂ ಸಹ ದೂರ ಆಗ್ತದೆ.
ಇವೆಲ್ಲವೂ ಸಹ ದೂರಾಗಿ ಭಗವಂತನ ಕೃಪೆಗೆ ನೀವು ಪಾತ್ರರಾಗ್ತೀರಾ. ಜೊತೆಗೆ ನಿಮ್ಮ ಜೀವನದಲ್ಲಿ ಯಶಸ್ಸು ಅಂತಕ್ಕಂಥದ್ದು ಕಾಣ್ತದೆ. ಅಂದ್ಕೊಂಡಂಥ ಕಾರ್ಯದಲ್ಲಿ ವಿಜೃಂಭಣೆಯಿಂದ ನೀವು ಮುಂದೆ ಹೋಗ್ಬೋದು ಅಂತ ಹೇಳ್ತಾ, ಈ ಒಂದು ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದರೆ ದಯಮಾಡಿ ಲೈಕ್ ಮಾಡಿ ವೀಕ್ಷಕರೇ. ಜೊತೆಗೆ ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಇವತ್ತು ಈ ಮಂತ್ರ ಪ್ರಭಾವಗಳಿಗೆ ನಿತ್ಯ ವಾಮಾಚಾರಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಕೊರಗ್ತಾ ಇದ್ದಾರೆ, ಅಂಥವ್ರಿಗೆ ಈ ವಿಡಿಯೋನ ದಯಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ನಾವಿರುವಂಥದ್ದು ಮೈಸೂರು ವಿಜಯನಗರ 2ನೇ ಹಂತ KD ಸರ್ಕಲಲ್ಲಿ ನಮ್ಮ ಕಚೇರಿ ಇರ್ತಕ್ಕಂಥದ್ದು. ಸೊ ಈ ವಿಡಿಯೋದಲ್ಲಿ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ ನೀವು ಬರುವಿಕೆಯನ್ನು ಮೊದಲೇ ಸಮಯವನ್ನು ಖಚಿತಪಡಿಸಿಕೊಂಡು ಬನ್ನಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.